ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ ಬನ್ನಿ, ಇವತ್ತು ಮಕ್ಕಳಿಗೋಸ್ಕರ ಮತ್ತು ಯಾರಿಗೆಲ್ಲ ಮೈಗ್ರೇನ್ ಇರುತ್ತೆ ಮತ್ತು ಹೈ ಹೈಪರ್ ಆ್ಯಕ್ಟಿವಿಟೀಸ್ ಇರ್ತಾರೆ ನೋಡಿ, ಟೆನ್ಷನ್ ಮಾಡ್ಕೋತಾರೆ ನೋಡಿ, ಅವರಿಗೆಲ್ಲ ತುಂಬ ಹೆಲ್ಪ್ ಆಗುವಂತಹ ಒಂದು ಡಾರ್ಕ್ ಚಾಕ್ಲೇಟ್ ನಟ್ಸ್ದು ಚಿಕ್ಕಿ ತೊಗೊಂಬಂದಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಬೆಳೆಯೋ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಯಾರಿಗೆಲ್ಲ ಹೈಪರ್ ಆ್ಯಕ್ಟಿವಿಟೀಸ್ ಇರ್ತಾವೆ, ಮಕ್ಕಳೆಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತಾವೆ ನೋಡಿ, ತುಂಬ ಟೆನ್ಷನ್ ಮಾಡ್ಕೋತಾವೆ ನೋಡಿ, ಅವರಿಗೆ ಒಳ್ಳೆಯ ರೆಸಿಪಿ ಇದು. ಏನೇನು ಬೇಕಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಅಮೂಲ್ ಅವ್ರದ್ದು, ಅಮೂಲ್ ಬ್ರ್ಯಾಂಡ್ ಅವ್ರದ್ದು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಇದರಲ್ಲಿ ಫಿಫ್ಟಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಕೋಕೋ ಇರುತ್ತೆ. ತುಂಬ ಹೆಲ್ತ್ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಡಾರ್ಕ್ ಚಾಕ್ಲೇಟಲ್ಲಿ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಹೆಲ್ತಿಗೆ. ಅದು ಒಂದು ದೊಡ್ಡದು ಪ್ಯಾಕ್, ಇದು ಟೂ ಫಿಫ್ಟಿಗೇನೋ ಇರ್ಬೋದು, ಅಂಗಡಿಯಲ್ಲೆಲ್ಲ ಸಿಗುತ್ತೆ, ತಗೋಬೋದು. ನೋಡಿ, ಫಸ್ಟು ನಾನು ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೀನಿ. ಯಾವುದು ಡಾಕ್ಟ್ರು ಯಾವುದಾದ್ರೂ ನೀವು ಡ್ರೈ ಫ್ರೂಟ್ಸ್ ತೊಗೋಬೋದು, ಇದೇ ಅಂತಲ್ಲ. ನೋಡಿಲ್ಲ, ನಾನು ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಮತ್ತು ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ಗ್ರೀನ್ ಕಲರ್ ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ, ಮತ್ತು ಇದು ವಾಲ್ನಟ್ಸ್ ಅಂತಾರಲ್ವ, ಬ್ರೇನ್ ಅಂತಾರೆ ನೋಡಿ, ಇದು ಪಿಸ್ತಾ ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ಇದು ಕುಂಬಳಕಾಯಿ ಬೀಜ ಬ್ರೇನು. ಇದಂತೂ ಮಕ್ಕಳ ಬೆಳವಣಿಗೆ, ಬ್ರೇನ್ ಬೆಳವಣಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಡ್ರೈ ಫ್ರೂಟ್ಸ್ ಎಲ್ಲ. ಕಾಜು ತೊಗೊಂಡಿದ್ದೀನಿ ಮತ್ತು ಹನಿ ತೊಗೊಂಡಿದ್ದೀನಿ. ಯಾವುದೇ ಥರ ಶುಗರು ನಾನು ಮತ್ತು ಬೆಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ ಈ ಚಿಕ್ಕಿಗೆ. ಇದು ಡಾರ್ಕ್ ಚಾಕ್ಲೇಟ್ ಮತ್ತು ಹನಿಲಿಂದೇ ಅಷ್ಟೇ. ನಾನು ಇಲ್ಲಿ ನೋಡಿ ಬನ್ನಿ, ಫಸ್ಟ್ ನಾನು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಎಲ್ಲ ತರಹ ಡ್ರೈ ಫ್ರೂಟ್ಸ್ನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ನೋಡಿ ಫ್ರೆಂಡ್ಸ್, ಈ ಡಾರ್ಕ್ ಚಾಕ್ಲೇಟಲ್ಲಿ ತುಂಬ ಹೆಲ್ದಿ ಬೆನಿಫಿಟ್ಸ್ ಇದೆ ಮತ್ತು ಬ್ರೈನ್ನ ಕಂಟ್ರೋಲ್ ಮಾಡುವಂಥ ಶಕ್ತಿ ಇದೆ ಇದು ಡಾರ್ಕ್ ಡಾರ್ಕ್ ಚಾಕ್ಲೇಟ್ಗೆ. ನಾರ್ಮಲಿ ಚಾಕ್ಲೇಟ್ ಇರ್ತಾರೆ, ಅದರಲ್ಲಿ ಶುಗರು ಮತ್ತು ಜಾಸ್ತಿ ಇರುತ್ತೆ, ಮತ್ತು ಬೆಣ್ಣೆ ಅದೆಲ್ಲ ಜಾಸ್ತಿ ಹಾಕಿರ್ತಾರೆ. ಅದಕ್ಕೆ ನೀವು ಡಾರ್ಕ್ ಚಾಕ್ಲೇಟ್ ಯೂಸ್ ಮಾಡಿ, ತುಂಬ ಒಳ್ಳೆಯದು ಮಕ್ಕಳಿಗೆ ಬೆಳವಣಿಗೆಗೆ. ಮತ್ತು ಮನೆಯಲ್ಲಿ ಯಾರಿಗಾದರೂ ಹೈಪರ್ ಆ್ಯಕ್ಟಿವಿಟಿ, ಹೈಪರ್ ಟೆನ್ಷನ್ನು ಮತ್ತು ಮೈಗ್ರೇನ್ ಎಲ್ಲ ಇರುತ್ತೆ ನೋಡಿ, ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ಡಾರ್ಕ್ ಚಾಕ್ಲೇಟು ಡೈಲಿ ಒಂದು ಸ್ವಲ್ಪ ಇದು ಜಾಸ್ತಿ ತಿಂದ್ರೂ ತುಂಬ ಒಳ್ಳೆಯದಲ್ಲ ಹೆಲ್ತಿಗೆ, ಲಿಮಿಟೆಡಾಗಿ ತಿನ್ನಬೇಕು ಫ್ರೆಂಡ್ಸ್ ಯಾವಾಗಲೂ ಡಾರ್ಕ್ ಚಾಕ್ಲೇಟು. ಎಲ್ಲ ಡೈಲಿ ಚಾಕ್ಲೇಟ್ ತಿಂತಿರಲ್ಲ, ಆ ಥರ ತಿನ್ನೋಂಗಿಲ್ಲ, ಇದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ ಮತ್ತು ಬೆಳೆಯೋ ಮಕ್ಕಳಿಗಂತೂ ಮೈಂಡನ್ನ ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್ ಈ ಡಾರ್ಕ್ ಚಾಕ್ಲೇಟು. ಮತ್ತು ರಿಸರ್ಚ್ ಪ್ರಕಾರ, ಇದು ವಿಜ್ಞಾನಿಗಳ ರಿಸರ್ಚ್ ಪ್ರಕಾರ ಮೈಗ್ರೇನು ಮತ್ತು ಹೈಪರ್ ಆ್ಯಕ್ಟಿವಿಟೀಸ್ ಅವರಿಗೆ ಮೂರು ದಿನ ಈ ಡಾರ್ಕ್ ಚಾಕ್ಲೇಟ್ ಕೊಡ್ತಾ ಬಂದಿದ್ದಾರಂತೆ. ಮೂರು ದಿನದಲ್ಲೇ ಗೊತ್ತಾಗುತ್ತಂತೆ ಫರಕು, ಅಂದ್ರೇನು ಡಿಫ್ರೆನ್ಸ್ ಗೊತ್ತಾಯ್ತಂತೆ. ಇಂಚು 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 ಅವ್ರ ಟೆನ್ಷನ್ನು ಮತ್ತು ಅವ್ರಿಗಿರೋ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಕೋತ ಬಂತಂತೆ. ಅದರಿಂದ ಡಾರ್ಕ್ ಚಾಕ್ಲೇಟು ತುಂಬ ಹೆಚ್ಚು ಪಾಪ್ಯುಲರ್ ಆಗಿದೆ. ಈಗ ಬರ್ತಾ ಬರ್ತಾ ಎಲ್ಲರೂ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲೂ ಜಾಸ್ತಿ ತುಂಬ ಹೆಚ್ಚಾಗಿದೆ ಇದು ಡಾರ್ಕ್ ಚಾಕ್ಲೇಟ್ ಯೂಸ್ ಮಾಡೋದು. ಡಾಕ್ಟ್ರೇ ಕನ್ಸರ್ನ್ ಮಾಡ್ತಾರೆ, ಡಾರ್ಕ್ ಚಾಕ್ಲೇಟ್ ತಿನ್ನೋದ್ರಿಂದ ಟೆನ್ಷನ್ ಕಡಿಮೆ ಆಗುತ್ತೆ. ಓದೋ ಮಕ್ಕಳಿಗೆ ಕೊಟ್ಟರೆ ಅವರಲ್ಲಿರೋ ಟ್ರಸ್ಟ್ ಕಮ್ಮಿ ಆಗುತ್ತೆ, ಅಂದ್ರೇನು ಚಿಂತೆ ಟೆನ್ಷನ್ ಎಲ್ಲ ಕಡಿಮೆ ಆಕೋತಾ ಬರುತ್ತೆ. ಬ್ರೈನ್ನ ಬೆಳವಣಿಗೆ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಬ್ರೇನ್ ಅಂತಾರೆ ನೋಡಿ, ಇದು ಹುರಿತಾ ಇದ್ದೀನಲ್ಲ, ಇದಕ್ಕೆ ಬ್ರೇನ್ ಅಂತಾರೆ. ಇದು ಫುಲ್ ಕಂಟ್ರೋಲ್ ಮಾಡುತ್ತೆ. ಮತ್ತು ಮಕ್ಕಳು ಶಾಂತ ಶಾಂತ ರೀತಿಯಿಂದ ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದೋದ್ರಿಂದ ಅವಕ್ಕೆ ಮನೆ ತಲೆಗೆಲ್ಲ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇದು ಡಾರ್ಕ್ ಚಾಕ್ಲೇಟು ಅಷ್ಟು ಬೆನಿಫಿಟ್ಸ್ ಇದೆ. High B P, high blood pressure ಇರುತ್ತೆ ನೋಡಿ, ಅವರಿಗಂತೂ ತುಂಬ ಒಳ್ಳೆಯದು ಇದು ಚಾಕ್ಲೇಟು. ಅದ್ರ ಜೊತೆಗೆ ನಾನು ಇವತ್ತು ನಟ್ಸ್ ಎಲ್ಲ ಹಾಕ್ತಾಯಿದ್ದೀನಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ತುಂಬ ಹೆಲ್ತಿಗೆ ಒಳ್ಳೆಯದು. ಮತ್ತು ಮನೆಯಲ್ಲಿ ಹಿರಿಯರಾಗಲಿ ಏಜ್ ಆದವರಾಗಲಿ ಅವ್ರಿಗೆ ನೆನಪಿನ ಶಕ್ತಿ ಎಲ್ಲ ಕಡಿಮೆ ಆಕೋತಾ ಬರುತ್ತಲ್ಲ, ಈ ಥರ ಚಿಕ್ಕಿ ದಿನಾಲೂ ಒಂದೊಂದು ಪೀಸ್ ಕೊಡ್ತಾ ಬಂದರೆ ಸಾಕು. ಚಿಕ್ಕ ಚಿಕ್ಕದು ಪೀಸ್ ಕೊಟ್ಟರೆ ಸಾಕು, ಜಾಸ್ತಿನೂ ಕೊಡೋದು ಬೇಡ. ಒಂದು ಪೀಸ್ ತಿಂದರೆ ಡೈಲಿ ಮಕ್ಕಳಿಗಾಗಲಿ ಹಿರಿಯರಾಗಲಿ ತುಂಬ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ. ಮತ್ತು ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಬ್ಲಡ್ ಪ್ರೆಷರು ಅದೆಲ್ಲ ಕಡಿಮೆ ಆಗುತ್ತೆ, ಮತ್ತು ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ, ಮತ್ತು good for body. Good for body ಅಂದ್ರೇನು, ಬಾಡಿ ಪ್ರತಿಯೊಂದು ಪಾರ್ಟ್ಸ್ಗಳಿಗೂ ತುಂಬ ಒಳ್ಳೆಯದು ಫ್ರೆಂಡ್ಸ್, ಅಷ್ಟು ಒಳ್ಳೆಯದಿದು. ನೋಡಿ, ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೆ. ಆರದ ಆರದ ನಂತರ ಇದು ನೋಡಿ ಡ್ರೈ ಫ್ರೂಟ್ ಕ್ರಷರ್ ಅಂತ ಬರುತ್ತೆ ನೋಡಿ, ಇದು ಮೀಶೋಲ್ಲಿ ತೊಗೊಂಡಿದ್ದು ನೈನ್ಟೀನ್ ರುಪೀಸ್ಗೆ, ನೈಂಟಿ ರುಪೀಸ್ಗೆ. ಇದರಲ್ಲಿ ಹಾಕಿ ಎಲ್ಲ ಆರಿರೋ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಕ್ರಷ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಕಟ್ ಪೀಸ್ ಮಾಡಿದ್ರೆ ಹಾಕೋಬೋದು, ಪೀಸ್ ಮಾಡಿದ್ರೆ ಬಾಯಿಗೆಲ್ಲ ಸಿಗುತ್ತೆ. ಮಕ್ಕಳು ಒಂದೊಂದು ಡ್ರೈ ಫ್ರೂಟ್ಸ್ ತಿನ್ನಲ್ಲ ನೋಡಿ, ಅವ್ರಿಗೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ನಾನು ಕ್ರಷ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನೀವು ಪೀಸ್ ಮಾಡಿ ಹಾಕೋಬೋದು, ಇಲ್ಲ ಮಿಕ್ಸಿ ಮಾಡಿ ಪೌಡ್ರ್ ಭೀ ಹಾಕೋಬೋದು. ನೀವು ಬೇಕಾದರೆ ಬೆಲ್ಲದಿಂದ ಮಾಡ್ಬೋದು, ನಾನು ಬೆಲ್ಲ ಯೂಸ್ ಮಾಡ್ತಾಯಿಲ್ಲ. ಡ್ರೈ ನೋಡಿ ಇಲ್ಲಿ ದ್ರಾಕ್ಷಿನೂ ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಸಣ್ಣ ಆಗ್ಬಿಡುತ್ತೆ. ಅದು ಕ್ರಷ್ ಮಾಡಿರ್ತೀವಲ್ಲ, ದೊಡ್ಡ ದೊಡ್ಡ ಪೀಸ್ ಉಳಿದಿದ್ರೆ ಸ್ವಲ್ಪ ಸಣ್ಣ ಆಗ್ಬಿಡುತ್ತೆ. ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಪೌಡರು ನೀಟಾಗಿ ಕಲ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿ ಡಾರ್ಕ್ ಚಾಕ್ಲೇಟ್ ತೊಗೋತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ, ಇದು ಸ್ವಲ್ಪ ಕಟ್ ಮಾಡಿ ತಿಂದಿದ್ದಾಳೆ ನನ್ನ ಮಗಳು. ಅದು ಇನ್ನೊಂದು ಸ್ವಲ್ಪ ಉಳಿದಿರೋದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಡಾರ್ಕ್ ಚಾಕ್ಲೇಟ್ ಇರುತ್ತೆ, ತುಂಬ ಹೆಲ್ದಿ ಫ್ರೆಂಡ್ಸ್. ಇದು ಮೇನ್ ಬ್ರೈನಿಗಿರೋದು, ಇದು ಇದರ ಹೆಲ್ಪು ಬ್ರೇನ್ ಮೇನ್. ನಮ್ಗೆ ನೋಡಿ ಬಾಡಿಯಲ್ಲಿ ಬ್ರೈನ್ನ ಕಂಟ್ರೋಲ್ ಮಾಡಿದ್ರೆ ನಮ್ಮ ಇಡೀ ಬಾಡಿನೇ ಚೆನ್ನಾಗಿರುತ್ತೆ. ಬ್ರೈನಿಗೆ ಹೈಪರ್ ಆ್ಯಕ್ಟಿವಿಟಿ ಇರ್ತಾವೆ ಮಕ್ಕಳು ಎಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ನೋಡಿ. ಡಾಕ್ಟ್ರೆಲ್ಲ ತುಂಬ ಹೈಪರ್ ಆ್ಯಕ್ಟಿವಿಟಿ ಇದ್ದಾನೆ ಆ್ಯಕ್ಟಿವಿಟಿ ಇದ್ದಾನೆ ನಿಮ್ಮ ಮಗು ಅಂತ ಹೇಳ್ತಾರೆ ನೋಡಿ. ಅವರಿಗೆ ಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು. ಬರ್ತಾ ಬರ್ತಾ ಕ್ರಮೇಣ ದಿನಾಲೂ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಮಕ್ಕಳಲ್ಲಿ ತುಂಬ ಚೇಂಜಸ್ ಕಾಣುತ್ತೆ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು, ಡಾಕ್ಟ್ರ್ ಹೇಳಿರೋದು, ಅಷ್ಟು ಒಳ್ಳೆಯದು ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ.
ನೋಡಿ, ಈ ಥರ ಪೀಸ್ ಮಾಡ್ಕೋತಾ ಇದ್ದೀನಿ. ಇದು ಹೆಂಗೂ ಮೆಲ್ಟ್ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಪೀಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೆ ಕಾಯೋಕ್ಕೆ, ಕುದೀತಾ ಇದೆ. ಈಗ ನಾನು ಅದರಲ್ಲಿ ಗ್ಲಾಸ್ ಬೌಲ್, ನೀವು ಯಾವುದಾದ್ರು ಬೌಲ್ ಇಟ್ಕೋಬೋದು, ಸ್ಟೀಲ್ದಾದ್ರು ಇಟ್ಕೋಬೋದು. ನಾನು ಗ್ಲಾಸ್ ಬೌಲ್ ಇಟ್ಕೋತಾ ಇದ್ದೀನಿ. ಗ್ಲಾಸ್ ಬೌಲ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನೋಡಿ, ಗ್ಲಾಸ್ ಬೌಲಲ್ಲಿ ನಾನು ತಳಗಡೆ ನೀರು ಬಿಸಿ ಆದಮೇಲೆ ಡಬಲ್ ಬಾಯ್ಲರ್ ಅಂತಾರಲ್ಲ, ಆ ಥರ ನಾನು ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಚಾಕ್ಲೇಟ್ ಎಲ್ಲ ಡಾರ್ಕ್ ಚಾಕ್ಲೇಟ್ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ನಾರ್ಮಲಿ ಚಾಕ್ಲೇಟ್ಗಿಂತ ಇದರಲ್ಲಿ ಜಾಸ್ತಿ health benefits friends. Normal chocolate ತಿನ್ನೋದಕ್ಕಿಂತ ಮಕ್ಕಳಿಗೆ ಇದು ಕೊಟ್ಟರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ಹಲ್ಲಿಗೆಲ್ಲ ಹುಳ ಗಿಳ ಹತ್ತಲ್ಲ. ಎಲ್ಲ ಲಿಮಿಟೆಡಾಗಿ ತಿನ್ನಬೇಕು ಫ್ರೆಂಡ್ಸ್. ಯಾವುದು ಹೆಚ್ಚಾದ್ರೂ ಅಮೃತ ವಿಷನೂ ಅಲ್ವಾ, ಅದಕ್ಕೆ ಜಾಸ್ತಿ ಯಾವುದು ತಿನ್ನಬಾರ್ದು. ಎಲ್ಲನೂ ಲಿಮಿಟಲ್ಲಿ ತಿಂದರೆ ಅದು ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಯೂಸ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಂಚಬೇಕು ಚಾಕ್ಲೇಟು. ಆವಾಗ ಅಷ್ಟೊತ್ತನ ನಾವು ಮೆಲ್ಟ್ ಮಾಡಬೇಕು ಫ್ರೆಂಡ್. ನೋಡಿ, ಮಿಂಚ್ತಾ ಇದೆ ಅಲ್ವಾ, ಈಗ ಕರೆಕ್ಟಾಗಿದೆ ನೋಡಿ. ಮಿಂಚೋ ಗಂಟ ಕೈ ತಿರುಗಿಸ್ತಾ ಇರಬೇಕು. ಇದರಲ್ಲಿ ಹನಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಇದೆ. ನೀವು ಬೆಲ್ಲ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾನು ಫುಲ್ ನ್ಯಾಚುರಲಾಗಿ ಜೇನುತುಪ್ಪ ಹಾಕಿ ಏನೂ ಬೇರೆ ಮಿಕ್ಸ್ ಮಾಡ್ತಾ ಇಲ್ಲ ಸ್ವೀಟಿಗೆ. ಇದು ಡಾರ್ಕ್ ಚಾಕ್ಲೇಟ್ ಸ್ವಲ್ಪ ಕಹಿ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಜೇನುತುಪ್ಪ ಹಾಕೋತಾ ಇದ್ದೀನಿ. ಹಾಕೋದು ಹಾಕದೇ ಇದ್ರೂ ಭೀ ನಡೆಯುತ್ತೆ, ಸ್ವಲ್ಪ ಕಹಿ ಬರುತ್ತೆ. ಕೋಕೋ ಪೌಡ್ರ್ ಜಾಸ್ತಿ ಇರುತ್ತಲ್ಲ, ಶುಗರ್ ಕಮ್ಮಿ ಇರುತ್ತೆ ಇದರಲ್ಲಿ, ಬಟ್ರ್ ಗಿಟ್ರ್ ಎಲ್ಲ ಕಮ್ಮಿ ಇರುತ್ತೆ. ಚಾಕ್ಲೇಟ್ ಕೋಕೋ ಪೌಡ್ರ್ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಕಹಿ ಬರುತ್ತೆ. ಅದಕ್ಕೆ ನಾನು ಜೇನುತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ನೋಡಿ, ಈ ಕ್ರಷ್ ಮಾಡಿ ಇಟ್ಕೊಂಡಿರೋ ಎಲ್ಲ ಡ್ರೈ ಫ್ರೂಟ್ಸ್ ಪೌಡರ್ನ ನೀಟಾಗಿ ಒಳಗಡೆ ಚಾಕ್ಲೇಟ್ ಸಿರಪಲ್ಲಿ ಹಾಕೊಂಬಿಡಿ ಫ್ರೆಂಡ್ಸ್. ತುಂಬ ಹೆಲ್ದಿ ಫ್ರೆಂಡ್ಸ್, ಮರೀದೇನೆ ಮಾಡಿ. ಮತ್ತು ಏನೇನು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದಕ್ಕೆ ಹೇ ಹೇರಿಗೆ ಬೆಳೆಯೋ ಮಕ್ಕಳಿಗೆ ಹೇರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾರ್ಟ್ಗೆ ಹಾರ್ಟಿಗಂತೂ ತುಂಬ ಒಳ್ಳೆಯದು ಡಾರ್ಕ್ ಚಾಕ್ಲೇಟು. ಶುಗರ್ ಇದ್ದವರಿಗೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವ, ವಾವ್, ತುಂಬ ಚೆನ್ನಾಗಿದೆ. ಗಮನು ಹಾಗೆ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಚಾಕ್ಲೇಟ್ ಮೋಡ್ ಅಂತ ಇದು ಸಿಗುತ್ತೆ ಮೀಶೋಲಿ, ಆನ್ಲೈನಲ್ಲೆಲ್ಲ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೆಲ್ಲ. ಅದು ತೊಗೊಂಡಿದ್ದೆ ನಾನು. ನೈಂಟಿ ರುಪೀಸನ್ನು ಬಿದ್ದಿದೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಇದು ಡ್ರೈ ಫ್ರೂಟ್ಸ್ ಮಿಕ್ಸ್ ಹಾಕಿದ್ನಲ್ಲ, ಈ ಥರ ಶೇಪಿಗೋಸ್ಕರ ನಾನು ಹಾಕ್ತಾಯಿದ್ದೀನಿ. ನೀವು ಲಡ್ಡು ಥರನೂ ನೀವು ಸರ್ಕಲಾಗಿ ಮಾಡ್ಕೋಬೋದು. ನಾನು ಸುಮ್ಮನೆ ನೋಡೋಕೆ ಚೆನ್ನಾಗಿರುತ್ತೆ ನನ್ನ ಮಗಳಿಗೆ ತಿನ್ನೋಕ್ಕೆ ಅಂತ ಈ ಮೋಡಲ್ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟರೆ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಕೈಗೆ ತುಪ್ಪ ಬೆಣ್ಣೆ ಏನಾದರೂ ಹಚ್ಕೊಂಡು ಉಂಡೆ ಮಾಡ್ತಾಯಿದ್ದೀನಿ ನೋಡಿ. ಡ್ರೈ ಫ್ರೂಟ್ಸ್ ಉಂಡೆನೂ ಆಗುತ್ತೆ, ಚಾಕ್ಲೇಟ್ ಉಂಡೆನೂ ಆಗುತ್ತೆ, ಚಿಕ್ಕಿನೂ ಆಗುತ್ತೆ. ನೀವು ಯಾವ ಶೇಪಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ನಾನು ಸರ್ಕಲಲ್ಲೂ ಮಾಡ್ಕೋತಾ ಇದ್ದೀನಿ, ಆಕೆ ಚಾಕ್ಲೇಟ್ ಮೋಡಲಲ್ಲಿ ಇಟ್ಟಿದ್ನಲ್ಲ ಆ ಸ್ಕ್ವೇರ್ ರೂಪದಲ್ಲೂ ಮಾಡ್ಕೋತಾ ಇದ್ದೀನಿ. ನೀವು ಯಾವ್ದು ಯಾವ್ದು ಬೇಕು ನಿಮಗೆ, ಯಾವ್ದು ಈಸಿ ಆಗುತ್ತೆ ಆ ಶೇಪಲ್ಲೂ ಮಾಡ್ಕೋಬೋದು ಫ್ರೆಂಡ್ಸ್. ಚಾಕ್ಲೇಟ್ ಇರುತ್ತಲ್ವ, ಸ್ವಲ್ಪ ಕೈಗೆ ಅಂಟುತ್ತೆ. ತುಪ್ಪ ಬೆಣ್ಣೆ ಎಲ್ಲ ಯೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಮಾಡ್ಕೋತಾ ಇದ್ದೀನಿ. ಮುಂದೆ ನೋಡಿ, ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಇದು ಫ್ರಿಜ್ಜಲ್ಲಿ ಇಟ್ಟು ಬಂದರೆ ನೀಟಾಗಿ ಬರುತ್ತೆ. ಒಂದು ಅರ್ಧ ಗಂಟೆದಿಂದ ನಲ್ವತ್ತು ನಿಮಿಷ ಇಟ್ಟಿದ್ದೆ ನಾನು.
ಫ್ರಿಜ್ಜಲ್ಲಿ. ಈಗ ನೋಡಿ ಈ ಥರ ಸೆಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಯಾವ ಮಕ್ಕಳು ತಿನ್ನಲ್ಲ ಫ್ರೆಂಡ್ಸ್. ಹೊರಗಡೆ ಚಾಕ್ಲೇಟೇ ಮರ್ತು ಬಿಡ್ತಾರೆ. ಹೊರಗಡೆದು ಯಾವ್ದು ಯಾವ್ದು ಕ್ವಾಲಿಟಿ ಯಾವ್ದು ಬ್ರ್ಯಾಂಡ್ ಇರಲ್ಲ ಅದೆಲ್ಲ ತಿನ್ನಿಸ್ಬಿಡಿ ಮಕ್ಕಳಿಗೆ. ಈ ಥರ ಮನೇಲಿ ಮಾಡಿ ತಿನ್ನಿಸಿ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತಪ್ಪದೆ ಮನೇಲಿ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಲಡ್ಡು ಥರನೂ ಮಾಡಿದ್ದೀನಿ, ಚಿಕ್ಕಿ ಥರನೂ ಮಾಡಿದ್ದೀನಿ. ನೀವು ಇದಕ್ಕೆ ಚಿಕ್ಕದಾಗಿ ಮಾಡಿಕೊಡ್ಬೋದು ಮಕ್ಕಳಿಗೆ. ಇದು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಒಳ್ಳೆಯದು, ಬೇಗ ಇಲ್ಲಂದ್ರೆ ಮೆಲ್ಟ್ ಆಗಿಬಿಡುತ್ತೆ ಅದು ಚಾಕ್ಲೇಟ್ ಅಲ್ವಾ. ಅದಕ್ಕೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳೋಣ, ಸಪೋರ್ಟ್ ಮಾಡಿ friends. Thank you for watching friends. ಹೀಗೆ ನೋಡ್ತಾ ಇರಿ.